Chittappa.
ಹೀಗೆ ಕೇಳ್ರಪ್ಪೋ ಕೇಳ್ರಿ, ನಮ್ಮ ಗ್ರಾಮಗಳ ಸುತ್ತಮುತ್ತ ಚಿರತೆಗಳು, ಕರಡಿಗಳಿವೆ, ಜನರು ಜಾಗೃತರಾಗಿರಿ, ಸಂಜೆಯ ನಂತರ ಜಾನುವಾರುಗಳನ್ನು ಹೊರಬಿಡಬೇಡಿ ಅಂತ ಗ್ರಾಮಗಳಲ್ಲಿ ತಮಟೆ ಸದ್ದಿನೊಂದಿಗೆ ಡಂಗೂರ ಸಾರುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು, ಚಿಕ್ಕಬಳ್ಳಾಪುರ ತಾಲೂಕಿನ ಸುದ್ದಹಳ್ಳಿ, ಕಣಿವೆ ನಾರಾಯಣಪುರ, ಕಂಗಾನಹಳ್ಳಿ ಸೇರಿದಂತೆ ಹತ್ತಾರು ಗ್ರಾಮಗಳಲ್ಲಿ. ಹೌದು, ವಿಶ್ವವಿಖ್ಯಾತ ನಂದಿಗಿರಿಧಾಮ, ಚನ್ನಗಿರಿ, ಸ್ಕಂದಗಿರಿ ಸೇರಿದಂತೆ ಪಂಚಗಿರಿಗಳ ಸಾಲುಗಳಲ್ಲಿ ಹಲವಾರು ಚಿರತೆಗಳು ಕಾಣಿಸಿಕೊಂಡಿದ್ದು ಸುತ್ತಮುತ್ತಲಿನ ಗ್ರಾಮಗಳ ಜನರ ನಿದ್ದೆಗೆಡುವಂತೆ ಮಾಡಿದೆ.
ಸೊ ನಮ್ಮ ಸಮಸ್ಯೆ ಏನಪ್ಪ ಅಂತ ನಿಮ್ಮನ್ನು ಹೇಳ್ಕೊಳ್ಳೋದಂದರೆ, ಈ ಇತ್ತೀಚೆಗೆ ನಮ್ಮದು ಹಳ್ಳಿಗಾಡು ಪ್ರದೇಶ, ಕಾಡು ಪ್ರದೇಶ ಆಗಿರೋದ್ರಿಂದ, ಯಾಕಂದರೆ ನೀವು ಸ್ಕಂದಗಿರಿ ಅಂತ ಕೇಳಿದ್ದೀರಾ, ಅದರ ತಪ್ಪಲಲ್ಲಿ ಇರ್ತಕ್ಕಂಥದ್ದು ಒಂದು ಚಿಕ್ಕ ಗ್ರಾಮ ನಮ್ಮದು. ಅದರಿಂದ ಇಲ್ಲಿ ಕರಡಿ ಚಿರತೆಗಳ ಹಾವಳಿ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸೊ ರಾತ್ರಿ ಆಗಿದೆ, ಒಂದು ಈವ್ನಿಂಗ್ ಒಂದು five thirty six o'clock ಆಗಿದೆ ಅಂದರೆ ಯಾರು ಮನೆ ಬಿಟ್ಟು ಹೊರಗಡೆ ಹೋಗೋ ನೆಸಿ ಅಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಯಾಕಂದರೆ ಆ ಕರಡಿ ಚಿರತೆ ಬಂದು ಯಾವಾಗ ನಮ್ಮ ಮೇಲೆ ದಾಳಿ ಮಾಡುತ್ತೋ ಅಂತಕ್ಕಂಥ ಒಂದು ಭಯ ಇದೆ. ಬಟ್ ಇನ್ನೊಂದು ಏನಪ್ಪ ಅಂದರೆ, ಎಲ್ಲರೂ ವ್ಯವಸಾಯ ಮಾಡೋದ್ರಿಂದ ಎಲ್ಲರೂ ಈ ಸಾಮಾನ್ಯವಾಗಿ ನೀವು ಹೂವು ಬೆಳೆಯೋದು ಜಾಸ್ತಿ, ಐದುವರೆ ಆರು ಗಂಟೆಗೆ ಹೂವು ಬಿಡಿಸೋದಕ್ಕೆ ಹೋಗ್ತಾರೆ. ಅಂಥ ಟೈಮಲ್ಲಿ ಎಲ್ಲಿ ಅದು ಬಂದು ಅಟ್ಯಾಕ್ ಮಾಡುತ್ತೆ ಅಂತ ಭಯ ಇರುತ್ತೆ. ಸೊ ಅದಕ್ಕೆ ಎಲ್ಲರೂ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಂದ್ರೆ ಭಯ ಪಡ್ತಿದ್ದಾರೆ. ಸೊ ಈ ಸಿಚುವೇಶನ್ ಈ ಕೆಲವು ದಿನಗಳಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ನಾಯಿಗಳು ತುಂಬ ನಾಯಿಗಳು ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ ನಮ್ಮ ಹಳ್ಳಿಯಲ್ಲಿ. ಯಾಕಂದರೆ ಆ ಕಡೆ ಒಳಗಡೆ ಹೋಗಿರ್ತಕ್ಕಂಥ ನಾಯಿ ಮತ್ತೆ ವಾಪಸ್ ಬರಲ್ಲ. ಸೊ ಹಂಗಾಗಿ ಈ ದನಕರುಗಳನ್ನು, ಮೇಕೆಗಳನ್ನು ತಿಂದಿ ಜಾಸ್ತಿ ತಿಂದಿರ್ತಕ್ಕಂಥದ್ದಿದೆ. ಸೊ ಅದಕ್ಕೆ ಏನಪ್ಪ ಅಂತಂದರೆ ನಮಗೆ ಒಂದು ರಕ್ಷಣೆ ಅನ್ನೋದು ಬೇಕು. ರಕ್ಷಣೆ ಅಂತಂದರೆ ಆ ಬಂದಿರತಕ್ಕಂಥ ಕರಡಿ ಚಿರತೆಗಳನ್ನು ನೀವು ಅದನ್ನು ಹಿಡ್ಕೊಂಡು ಹೋದರೆ ಸೊ ಜನಗಳಿಗೆ ಅನುಕೂಲ ಆಗುತ್ತೆ, ಅವ್ರು ಭಯ ಇಲ್ಲದೆ ನಿರ್ಭೀತಿಯಿಂದ ಓಡಾಡೋದಕ್ಕೆಲ್ಲ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅಷ್ಟೇ ಅಲ್ಲದೆ ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿಯೂ ಸಹ ಚಿರತೆ ಕಾಣಿಸಿಕೊಂಡಿದ್ದು, ಪ್ರವಾಸಿಗರು ಕಾರಿನಲ್ಲಿ ಪ್ರಯಾಣಿಸುವಾಗ ಚಿರತೆ ಕಾಣಿಸಿಕೊಂಡಿರೋ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಷ್ಟೇ ಅಲ್ಲದೆ ಬೆಟ್ಟಗಳ ಸಾಲಿನಲ್ಲಿ ಹಲವಾರು ಚಿರತೆಗಳು ಕಾಣಿಸಿಕೊಂಡಿದ್ದು, ಕಾಡಿನಂಚಿನಲ್ಲಿರುವ ಗ್ರಾಮಗಳಿಗೆ ನುಗ್ಗಿ ರೈತರ ಜಾನುವಾರುಗಳನ್ನು ಹೊತ್ತೊಯ್ಯುತ್ತಿವೆ.
ಇದರಿಂದ ಸುತ್ತಮುತ್ತಲಿನ ಗ್ರಾಮಗಳ ಜನ ಗಾಬರಿಗೊಂಡಿದ್ದು ಚಿರತೆಗಳನ್ನು ಹಿಡಿಯುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಚಿರತೆ ಹಾವಳಿ ಬಗ್ಗೆ ಅರಣ್ಯ ಇಲಾಖೆ ಜಾಗೃತಿ ಮೂಡಿಸಿರುವುದಾಗಿ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಗಿರೀಶ್ ತಿಳಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ವಿ ಟಿ ಯು ಕ್ಯಾಂಪಸ್ ಹತ್ರ ಒಂದು ಚಿರತೆ ಕಾಣಿಸ್ಕೊಂಡಿದೆ. ಸ್ವಲ್ಪ ಸಾರ್ವಜನಿಕರೆಲ್ಲ ಆತಂಕಕ್ಕೊಳಗಾಗಿದ್ದರು. ಅಲ್ಲಿಗೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗಿ ಜಾಗೃತಿ ಮೂಡಿಸಿದ್ದಾರೆ, ಕರಪತ್ರ ಹಂಚಿದ್ದಾರೆ. ಯಾರೂ ಸಹ ಚಿರತೆಯಿಂದ ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ ಜಾಗೃತಿ ಮೂಡಿಸಿದ್ದೀವಿ. ಇಲ್ಲಿ ಯಾವುದೂ ಸಹ ಯಾವ ಚಿರತೆನೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಯಾವುದು ನರಭಕ್ಷಕ ಚಿರತೆ ಅಂತ ಯಾವುದೂ ಇಲ್ಲ. ಇದು ಸಹಜವಾಗಿಯೇ ಆಹಾರ ಹರಿಸ್ಕೊಂಡು ಅದು ಬರ್ತಾ ಇರುತ್ತೆ ಗ್ರಾಮ ಗ್ರಾಮೀಣ ಪ್ರದೇಶಕ್ಕೆ ಮತ್ತು ಈ ಥರ ಆ ಕಾಡಂಚಿನಲ್ಲಿರುವಂಥ ಪ್ರದೇಶಗಳಲ್ಲಿ ಇದು ಓಡಾಡ್ತಾ ಇರುತ್ತೆ. ಇದನ್ನು ಕಂಡು ಯಾವುದೇ ರೀತಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಸ್ವಾಭಾವಿಕವಾಗಿ ಅದು ಸುತ್ತಲೂ ಅರಣ್ಯ ಪ್ರದೇಶ ಇರೋದ್ರಿಂದ ಅದು ಬಂದು ಹೋಗಿರುತ್ತೆ. ಅದು ಯಾವುದೇ ರೀತಿ ಸಮಸ್ಯೆನ ಅದು ಮಾಡಲ್ಲ. ಸ್ವಲ್ಪ ಮುಂಜಾಗ್ರತೆಯಿಂದ ನಾವು ಇರಬೇಕು. ಸಂಜೆ ಸ ಈವ್ನಿಂಗ್ಸು ಮತ್ತು ಬೆಳಗಿನ ಜಾವ ಓಡಾಡುವ ಟೈಮಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಬೇಕು. ಅಷ್ಟು ಜಾಗೃತಿ ವಹಿಸ್ಕೊಂಡ್ರೆ ಸಾಕು. ಇದ್ರ ಬಗ್ಗೆ ಅಲ್ಲೆಲ್ಲ ಲೋಕಲಲ್ಲಿ ನಾವು ಸಾಕಷ್ಟು ಪ್ರಚಾರ ನೀಡಿ ಜನರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಇಲ್ಲ ಸಿಬ್ಬಂದಿಗಳು ಯಾವ ಎನಿ ಟೈಮ್ ಅವೈಲೇಬಲ್ ಇರ್ತಾರೆ. ಏನಾದರೂ ತೊಂದರೆ ಇದ್ದರೆ, ಏನಾದ್ರು ಅಲ್ಲಿ ಏನಾದ್ರು ಚಿರತೆಯಿಂದ ಯಾರು ಗಾಬರಿ ಆದರೆ ಇಮಿಡಿಯೇಟ್ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟ್ ಹೋಗಿ ಅಟೆಂಡ್ ಮಾಡ್ತೀವಿ ನಾವು.
ಒಟ್ಟಾರೆ chickaballapur ತಾಲೂಕಿನ ಹಲವೆಡೆ ಚಿರತೆಗಳು ದಾಳಿ ಇಡುತ್ತಿದ್ದು ಮಾನವ ಹಾಗೂ ಕಾಡು ಮೃಗಗಳ ಸಂಘರ್ಷ ಮುಂದುವರೆದಿದೆ. ಇನ್ನಾದರೂ ಚಿರತೆಗಳ ಕಾಟದಿಂದ ಮುಕ್ತಿ ನೀಡಿ ಅಂತ ಜನ ಮನವಿ ಮಾಡಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವ ಕ್ರಮ ತೆಗೆದುಕೊಳ್ತಾರೆ ಅಂತ ಕಾದು ನೋಡಬೇಕಿದೆ. Tadanahalli Ramesh, C T V news, Chikkaballapur.
ಚಿಟಬ.